ఇంకెన్నాళ్ళు గారు సార్ బైక్ చూడండి రంగస్థలానికి కొత్త సెండ్ బాగా సోత్రుల్సా దిగు అది గొప్పలా గొప్పలా లేస్తేవాడి పద్నాలుగు గంటలు మనిషి పద్నాలుగు గంటలు పని చేస్తే ఉండేకైతుందా ఇప్పుడు టక టకన మూడు గంటలు ఆరు గంటలకు పోతే తొమ్మిది గంటలు షిఫ్ట్ తొమ్మిది గంటలకు పోతే రెండు గంటలు షిఫ్ట్ ఎట్లా వచ్చి ఇవంతా బాబాసాహెబ్ అంబేద్కర్ ఇచ్చింది ఇవంతా మాకే సమా సర్వులు సమానము ఎల్ సరి సమానం పరికల్పనే ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಆಶಯ ಆಗಿತ್ತು ಒಬ್ಬರು ಮೇಲು ಒಬ್ಬರು ಕೀಳು ಜಾತಿ ವ್ಯವಸ್ಥೆ ಅಂತರ ರಾಜ್ಯದ ಸಮಸ್ಯೆಗಳು ಭಾಷಾ ವ್ಯವಸ್ಥೆಗಳು ಎಲ್ಲನು ಸಹ ಈ ಒಕ್ಕೂಟದ ವ್ಯವಸ್ಥೆಯಲ್ಲಿ ಸಂವಿಧಾನ ಬಂತು ಅಂದ್ರೆ ಎಲ್ಲ ಗಪ್ ಚಿಪ್ ಅಂತ ಹೇಳಿ ಎಲ್ಲರೂ ಸಹ ಸಲ್ಯೂಟ್ ಹೊಡಿತೀವಿ ಒಂದೇ ಮಾತ್ರ ಜೈ ಭರಾತ್ಮತಾ ಮಾತಾಕಿ ಜೈ ಅಂತಾನೆ ಇಡೀ ದೇಶ ಅಂಬೇಡ್ಕರ್ ಅವರ ಸಂವಿಧಾನಕ್ಕೆ ಗೌರವ ಕೊಟ್ಟು ತಲೆಬಾಗಿ ನಾವೆಲ್ಲಾನು ಸಹ ಜೀವನ ಮಾಡ್ತಾ ಇದೀವಿ ಆದ್ರ ಅಡಿಲ್ ಬರಂತ ಕಾನೂನುಗಳನ್ನ ಗೌರವಿಸ್ತಾ ಇದ್ದೀವಿ ಮಹಿಳೆಯರ ಗೌರವಿಸ್ತಾ ಇದ್ದೀವಿ ಕಾನೂನು ಕೋರ್ಟ್ ಗೌರವಿಸ್ತಾ ಇದ್ದೀವಿ ಅಧಿಕಾರ ಕೊಟ್ಟಂತ ನೀವುಗಳು ರಾಜಕಾರಣಿಗಳು ಅವ್ರನ್ನೂ ಸಹ ಗೌರವಾಗ್ತದೆ ನಮ್ಗೆ ಕೆಲಸ ಮಾಡ್ತಾರಂತ ಅಧಿಕಾರಿಗಳು ಅವರು ಸಹ ಸಂವಿಧಾನದಡಿ ಕೆಲಸ ಮಾಡ್ತಾ ಇದ್ದಾರೆ ಆದ್ರೆ ಈ ದೇಶ ಉಜ್ವಲವಾದಂತ ಭವಿಷ್ಯನ ಅವರು ಕಂಡಿದ್ದ ದಾರಿಯಲ್ಲಿ ನಾವೆಲ್ಲಾ ಸಾಕ್ಬೇಕಾದ್ರೆ ನಾವು ಸಹ ಶಿಕ್ಷಿತರಾಗಬೇಕು ಶಿಕ್ಷಿತರಾದ್ರೆ ಏನ್ ಮೇಷಗಳಾಗಬೇಕನ್ಕೊಂಡಿದೀರ ಎಲ್ಲರೂ ನೀವು ವಿದ್ಯಾವಂತರಾಗಬೇಕು ನೀವುಗಳು ವಿದ್ಯಾವಂತರಾಗಬೇಕು ನಿಮ್ ಮಕ್ಕಳಿಗೂ ವಿದ್ಯಾವಂತರಾಗಿ ಮಾಡ್ಬೇಕು ಸಮಾಜದಲ್ಲಿ ಏನ್ ಸರಿ ತಪ್ಪು ಅನ್ನೋದನ್ನ ಆಲೋಚನೆ ಮಾಡಂತವ್ರು ಆವಾಗಲೇ ಸಂಪೂರ್ಣವಾದಂತ ಅಂಬೇಡ್ಕರ್ ವಾದ ನಿಮ್ಮಲ್ಲಿ ಅಳವಡಿಸ್ಕೊಂಡಂಗೆ ಐಯದ್ ಐಪೈವ್ ಪಂಡ ಸಾಹೇಬ್ ಅಂಬೇಡ್ಕರ್ ಅವರು ಈ ರೀತಿ ಹಲವಾರು ವಿಚಾರಗಳನ್ನ ದೇಶದ ಬೆಳವಣಿಗೆಗೆ ನಾಂದಿ ಆಡದಂತವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ನೀವು ನೋಡ್ತಾ ಇದ್ದೀರಿ ಇವತ್ತು ನಾವು ಹತ್ತು ರೂಪಾಯಿ ಏನಾದ್ರೂ ಒಂದು ಒಂದು ಮ್ಯಾಗಿ ಪ್ಯಾಕೆಟ್ ತಗೊಂಡ್ವಿ ಫೋನ್ ಪೇ ಮಾಡ್ತಿರ ಹತ್ತು ರೂಪಾಯಿ ಟನ್ ಅಂತ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಚಿಲ್ಡ್ರನ್ ಇರಲಿ ಅವ್ರು ರೂಪಾಯಿ ಹೂವು ತಗೊಂಡ್ರು ಹೂವ ಮಾರೋರ್ಗು ಸಹ ಫೋನ್ ಪೇ ಮಾಡ್ತಿವಿ ಎಲ್ಲ ದುಡ್ಡುಲ್ಲ ಜತದ ಇಲ್ಲ ನಮ್ಮ ಗಂಗಪ್ಪ ಅಕೌಂಟ್ ಹೋಗ್ತದ ಅಲ್ಲ ನಾವೆಲ್ಲ ಬ್ಯಾಂಕ್ಗಳು ನೋಡಿದ್ವ ಯಾರು ಇದು ನಮ್ಮ ದುಡ್ಡೆಲ್ಲ ಕೂಡಿಕೋದಕ್ಕೆ ಬ್ಯಾಂಕಿಂಗ್ ವ್ಯವಸ್ಥೆ ಮಾಡ್ಕೊಟ್ಟಂತವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೆಚ್ಚು ಕಮ್ಮಿ ಮೂವತ್ ನಾಲ್ಕು ವರ್ಷಗಳ ಹಿಂದೆ ಅದರಲ್ಲೂ ನೂರು ವರ್ಷಗಳ ಹಿಂದೆ ಅವರ ಆಲೋಚನೆ ಈ ದೇಶ ಭವಿಷ್ಯನ ನಾವು ಆರ್ಥಿಕವಾಗಿ ಯೋಚನೆ ಮಾಡಿದಾಗ ಅದು ಬ್ಯಾಂಕಿಂಗ್ ಸಿಸ್ಟಮ್ ಇಡೀ ದೇಶಕ್ಕೆ ವಿಸ್ತಾರ ಆಗ್ಬೇಕು ಅಂತ ಹೇಳಿ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾನ ದೇಶಾದ್ಯಂತ ಜಾರಿಗೆ ತಂದಂತ ಒಬ್ಬ ಆರ್ಥಿಕ ತಜ್ಞ ಯಾರಾದ್ರೂ ಇದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನಾವು ಸ್ಮರ್ಸ್ಬೇಕಲ್ಲ ಅವ್ರನ್ನ ನಾವು ಗೌರವಿಸ್ಬೇಕಲ್ಲ ಅಂತ ಮಹಾನ್ ನಾಯಕನ್ನ ಇವತ್ತು ನಾವೆಲ್ಲನೂ ಸಹ ಅವರ ಹುಟ್ಟು ಹಬ್ಬ ಆಚರಣೆ ಮಾಡ್ತಾ ಇದ್ದೀವಿ ನಮಗೆ ಈ ದೇಶಕ್ಕೆ ಬಸವಣ್ಣ ಸರ್ವಜ್ಞರು ಬುದ್ಧ ಇವೆಲ್ಲರೂ ಸಹ ಮನುಷ್ಯನ ಮನುಷ್ಯರ ನೋಡ್ರಪ್ಪ ಮೇಲು ಕೀಳು ಜಾತಿ ಎಲ್ಲನೂ ಒಂದೇ ಎಲ್ಲರ ರಕ್ತಾನೂ ಒಂದೇ ಎಲ್ರು ಮನುಷ್ಯರು ಎಲ್ಲರನ್ನು ಮನುಷ್ಯರನ್ನ ಮಾನವೀಯತೆಯಿಂದ ನೋಡಿ ಅಂತೇಳಿ ಅವರು ಎಷ್ಟು ಸಂದೇಶಗಳನ್ನ ಹೇಳಿದ್ರು ಎಷ್ಟು ವಚನಗಳನ್ನ ಹೇಳಿದ್ರು ಸಹ ನಮ್ಮ ಜನ ನಮ್ಮ ನಮ್ಮ ಚಿಂತನೆಗಳು ಒಂದಷ್ಟು ಮಟ್ಟಿಗೆ ಬದಲಾದರೂ ಸಹ ಆ ರೀತಿ ಸಮಾಜ ಸಮಾಜ ಸುಧಾರ ಸುಧಾರಿತರ ಒಂದು ಪಟ್ಟಿಯಲ್ಲಿ ಸಾವಿರದ ಎಂಟುನೂರ ತೊಂಬತ್ತೊಂದರ ಸಾಲಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಹ ಈ ದೇಶದ ಚಿತ್ರಣನ ಬದಲಾಗಿಸಿ ಒಂದು ಉಜ್ವಲವಾದಂಥ ಭಾರತನ ಕಟ್ಟೋದಕ್ಕೆ ಒಂದು ಭದ್ರ ಬುನಾದಿಯನ್ನು ಹಾಕ್ದಂತ ಧೀಮಂತ ನಾಯಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಪರೇಷನ್ ಇನ್ನು ಏನಾದರೂ ಸಮಸ್ಯೆಗಳಿರೋಂಥದ್ದು ಹೊಟ್ಟೆಲಿ ಹೊಟ್ಟೆಲೆ ಗಡ್ಡೆ ಇರೋದು ಕೈಕಾಲು ನುಡಿದು ರಾಡ್ ಹಾಕಿರೋದು ಹಾಕಿರೋ ಸಹ ಆಪರೇಷನ್ ಮಾಡಂತ ಒಂದು ಕ್ಯಾಂಪ್ ಮಾಡ್ತಾ ಇದೀವಿ ಮರ ಭಾನುವಾರ ದಿನ ಜೂನಿಯರ್ ಕಾಲೇಜ್ ಆವರಣದಲ್ಲಿ ತಾಲೂಕು ಆಫೀಸ್ ಪಕ್ಕದಲ್ಲೇ ಎಲ್ಲರೂ ಸಹ ಅದರ ಅವಕಾಶನ ಬಳಸ್ಕೊಬೇಕು ಬಂದು ಬರಬೇಕಾದ್ರೆ ಒಂದು ಆಧಾರ್ ಕಾರ್ಡ್ ರೇಷನ್ ಕಾರ್ಡ್ ಜೆರಾಕ್ಸ್ ತಗೊಂಡ್ ಬಂದು ಬರಬೇಕು ಯಾರಿಗಾದ್ರು ಸಮಸ್ಯೆಗಳಂತ ಅವ್ರೆಲ್ಲರೂ ಬಂದು ತೋರ್ಸ್ಕೊಂಡು ಉಚಿತವಾಗಿ ತೋರ್ಸಂತದ್ದು ಆಪರೇಷನ್ ಮಾಡೋಂಥದ್ದು ಆಗ್ತದೆ ಹಂಗಾಗಿ ಈ ಕ್ಯಾಂಪ್ನ ಉಪಯೋಗನ ತಾವೆಲ್ಲ ಪಡ್ಕೊಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ಮತ್ತೊಬ್ಬ ಮಹನೀಯ ಡಾಕ್ಟರ್ ಜಗ ಬಾಬು ಜಗಜೀವನ್ ರಾಮ್ರವರು ಸಹ ಹುಟ್ಟಿದಂತ ದಿನ ಯಾರು ಇವರು ಬಾಬು ಜಗಜೀವನ್ ರಾಮ್ರವರು ಅಂದ್ರೆ ಈ ದೇಶದ ಉಪ ಪ್ರಧಾನಿಗಳಾಗಿದ್ದಂಥವರು ಉಪ ಪ್ರಧಾನಿಗಳಾಗಿದ್ದಂತ ಅವರು ಈ ದೇಶಕ್ಕೆ ನಮಗೆ ಗೊತ್ತಿದ್ದಿದ್ದು ಎರಡು ಮೂರು ಬೆಳೆನ ಗಂಗಾಪುನ ಗೊತ್ತಿರ್ತದೆ ಒಂದು ಏನೋ ಒಂದು ಹಣ್ಣು ಬೆಳೆ ಅಂತ ಕಲಂಗರಿ ಏನ ಬೆಳಿ ತೋದ್ರೆ ಅವನ್ನ ಒಂದು ಸ್ವಲ್ಪ ರಾಗಿ ಬೆಳ್ಕೊಳ್ತಾ ಇದ್ದು ಇದ್ರೆ ಬೇಕಾಗಿತ್ತು ಒಂದು ಸ್ವಲ್ಪ ಜೋಳ ಬೆಳೀತಾ ಇದ್ವಿ ಇಷ್ಟು ಬಿಟ್ಟು ಇನ್ನೇನು ಮೊದಲು ಬೆಳೀತಾ ಇದ್ದಾರೆ ನಲವ ಯಾವ ಅಂಕಾಲ ಅಂತ ದಿನಗಳಲ್ಲಿ ನಮ್ಮ ಹೊಟ್ಟೆಗೆ ನಮ್ಮ ಹಶು ನೀಗಿಸೋದಕ್ಕೆ ಸಾಕಷ್ಟು ಆಹಾರ ಉತ್ಪತ್ತಿ ಮಾಡೋದಕ್ಕೆ ಒಂದು ಹಸಿರು ಕ್ರಾಂತಿ ಅಂತ ಒಂದು ಯೋಜನೆ ಹಾಕೊಂಡು ಈ ದೇಶದ ಜನತೆಗೆ ಸುಭದ್ರವಾದಂತ ಆಹಾರ ಉತ್ಪತ್ತಿ ಪ್ರಾರಂಭ ಮಾಡಿದಂತ ಪುಣ್ಯಾತ್ಮ ಬಾಬು ಜಗಜೀವನ್ ರಾಮ್ರವರು ಅವರು ನಮ್ಮ ಉಪ ಪ್ರಧಾನಿಗಳಾಗಿ ಈ ದೇಶದ ಎಲ್ಲ ವರ್ಗದ ಜನಗಳ ಹೊಟ್ಟೆ ಅನ್ನ ನಿಲ್ಲಿಸೋ ಕೆಲಸನ ಆ ದಿನಗಳಲ್ಲೇ ಮಾಡಿದಂಥವ್ರು ಅವರನ್ನು ಸಹ ಸ್ಮರಿಸಂತ ದಿನ ಇವತ್ತು ಹಾಗಾಗಿ ಇಂಥ ಮಹಾನ್ ನಾಯಕರಿಗೆ ನಾವು ಪಡೆದಂಥ ನಾವೆಲ್ಲರೂ ಸಹ ನಾವು ನೀವೆಲ್ಲರೂ ಸಹ ಒಂದು ಅಂತ ಭಾವಿಸ್ತಾ ಅವರ ಆದರ್ಶಗಳನ್ನ ನಾವು ಪಾಲಿಸ್ತಾ ಭವಿಷ್ಯದಲ್ಲಿ ಒಂದು ಉಜ್ವಲವಾದಂತ ಭಾರತನ ನಾವು ಕಟ್ಟಬೇಕು ಆ ಕಟ್ಟೋದಕ್ಕೆ ನಮ್ಮ ಕೈಯಲ್ಲಿರುವಂತ ಅಸ್ತ್ರ ವಿದ್ಯೆ ಶಿಕ್ಷಣ ನಾವೆಲ್ಲರೂ ಸಹ ಪಡ್ಕೊಬೇಕಾಗ್ತದೆ ಹಾಗಾಗಿ ತಮ್ಮೆಲ್ರಿಗೂ ಸಹ